ನಮಸ್ಕಾರ ಸ್ನೇಹಿತರೆ, welcome to Spiritualchemy7 Kannada. ನಾನು ತ್ರಿವೇಣಿ, hooponopono healer ಮತ್ತು ಲೈಫ್ ಕೋಚ್. ಈ hooponopono ಅಂದರೆ ಅದರ ಅರ್ಥ ಒಂದು ಬದಲಾವಣೆಯನ್ನು ತರೋದು ಅಂತ. ಸೊ ಡಾಕ್ಟರ್ ಹ್ಯೂಲೆನ್ ಏನು ಮಾಡಿದ್ರು, 30 ವರ್ಷಗಳ ಹಿಂದೆ ಅವರು ಸೈಕ್ಯಾಟ್ರಿಸ್ಟ್, ಒಂದು ಮೆಂಟಲ್ ಹಾಸ್ಪಿಟಲಲ್ಲಿ ತುಂಬ ಕ್ರೂರಿಗಳಾದ ಮೆಂಟಲ್ ಪೇಷಂಟ್ಸ್ ಇದ್ದರು. ಇವರು ಅಲ್ಲಿ ಹೋಗಿ ಆ ಪೇಷಂಟ್ಸನ್ನು ಡೈರೆಕ್ಟಾಗಿ ಹೋಗಿ ನೋಡಲೂ ಇಲ್ಲ, ಅವ್ರ ಪಾಡಿಗೆ ಅವರೆಲ್ಲ ವಾರ್ಡಲ್ಲಿದ್ದರು. ಇವ್ರು ಹೋಗಿ ಇವರ ರೂಮಲ್ಲಿ ಕುತ್ಕೊಂಡು ದಿನಾ ಒಂದೊಂದು ಪೇಷಂಟ್ದೇ ರಿಪೋರ್ಟನ್ನು ತಗೊಂಡು ಅದರಲ್ಲಿರುವಂಥ ಅವ್ರ ಫೋಟೋನ ನೋಡಿಕೊಂಡು hooponopono ಚಾಂಟ್ ಮಾಡ್ತಾಯಿದ್ರು. I am sorry, please forgive me, thank you, I love you ಅಂತ. ಎಷ್ಟು ಜನ ಇದ್ದರೆ ಅಷ್ಟೂ ಜನಕ್ಕೂ ದಿನಾ ಆ ಥರನೇ ಮಾಡ್ತಾಯಿದ್ರು. ಈ ಥರ ಮಾಡ್ತಾ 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 3 ತಿಂಗಳಲ್ಲೇ ಎಲ್ಲರೂ ರಿಕವರ್ ಆಗಿ ಅಲ್ಲಿಂದ ಹೋಗ್ಬಿಟ್ರು. ಇದು ಹೇಗೆ ಹೇಳ್ತೀನಿ ನೋಡಿ, ಯಾಕೆಂದರೆ hooponopono ಅಲ್ಲಿಂದಾನೇ ಅಲ್ವಾ ಹೊರಗಡೆ ಪ್ರಪಂಚಕ್ಕೆ ಬಂದಿದ್ದು, ನಾವೆಲ್ಲ ಕೂಡ ಇವಾಗ ಯೂಸ್ ಮಾಡ್ತಾ ಇರೋದು ಎಲ್ಲ ಕೂಡ ಅಲ್ಲಿಂದ ಸ್ಟಾರ್ಟ್ ಆಯಿತು. ಸೊ ಅದರ ಕಾರಣ ನಮಗೆ ಗೊತ್ತಾಗಬೇಕಲ್ವ ಹೇಗೆ ವರ್ಕ್ ಆಯಿತು ಅಂತ. ಆವಾಗಲೇ ನಾವು ಕೂಡ hooponopono ನಮ್ಮ ಜೀವನದಲ್ಲಿ ಹೇಳ್ಕೊಳ್ಳುವಾಗ ಇಲ್ಲಿ ಏನಾಗುತ್ತೆ, ಅಲ್ಲಿಂದ ನಮ್ಮ ಜೀವನದಲ್ಲಿ ಅದು ಹೇಗೆ ಬದಲಾವಣೆ ಆಗುತ್ತೆ ಅಂತ ಗೊತ್ತಾಗುತ್ತೆ. ಸೊ ಹಾಗಾಗಿ ಅದರ ಬಗ್ಗೆ ಇದು ಹೇಳ್ತೀನಿ. ಈ ವಿಡಿಯೋನ ನೀವು ಲಾಸ್ಟ್ವರೆಗೂ ಕೇಳಿಸ್ಕೊಂಡು ಅರ್ಥ ಮಾಡ್ಕೊಂಬಿಟ್ರೆ hooponopono ಅಂದರೆ ಆ್ಯಕ್ಚುಲ್ ಆಗಿ ಏನು, ಅದು ಹೇಗೆ ಹೇಳ್ಕೋಬೇಕು, ಹೇಗೆ ಹೇಳ್ಕೊಂಡ್ರೆ ವರ್ಕ್ ಆಗುತ್ತೆ ಅನ್ನೋದನ್ನು ತಿಳ್ಕೊತೀರಿ. ಈಗಾಗಲೇ hooponopono ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನು ಹಾಕಿದ್ದೀನಿ, ಬಟ್ ಇನ್ನೂ ಕೂಡ ಜನರ ಡೌಟ್ಸ್ ಮೇಲೇ ನಾನು ಈ ವಿಡಿಯೋಸ್ ಎಲ್ಲ ಮಾಡೋದು. ಹಾಗಾಗಿ ಅವ್ರು ಕೇಳಿದಂಥ ಡೌಟ್ಗೆ ಇವತ್ತೂ ನಾನು ಉತ್ತರ ಕೊಡ್ತಾ ಇದ್ದೀನಿ. ಸೊ ಈ ಥರ ಇಂಪಾರ್ಟೆಂಟ್ ವಿಷಯಗಳನ್ನು ನೀವು ಮಿಸ್ ಮಾಡಬಾರ್ದು ಅಲ್ವಾ? ಮತ್ತೇನು ಮಾಡಬೇಕು? Subscribe ಮಾಡಿಬಿಡ್ಬೇಕು. ಆವಾಗ ಯಾವ ವಿಡಿಯೋನು ನೀವು ಮಿಸ್ ಮಾಡೋದಿಲ್ಲ. Subscribe ಮಾಡಿಬಿಡಿ. ಸೊ ಈಗ hooponopono ಕೆಲವರು first of all Ho'oponopono spell ಮಾಡೋದೇ ತಪ್ಪು ತಪ್ಪು ಸ್ಪೆಲ್ ಮಾಡ್ತಾರೆ. ಆ್ಯಕ್ಚುಲಿ ಅದು ಹೇಳಬೇಕಾಗಿರೋದು hooponopono ಅಂತ. ಕೆಲವರು ಪೋನೋಪೋನೋ ಅಂತಾರೆ, ಕೆಲವರು ಹೊಪೋಪೋನೋ ಅಂತಾರೆ, ಕೆಲವರು ಓಪೋಪೋನೋನೋ ಏನೇನೋ ಹೇಳ್ತಾ ಇರ್ತಾರೆ. ಬಟ್ ಆ್ಯಕ್ಚುಲಾಗಿ ಅದನ್ನು hooponopono ಅಂತ ಅನ್ಬೇಕು. ಹೋ ಅಂದರೆ ಒಂದು ಹೊಸತು ತರೋದು, ಓಪನೋ ಓಪನೋ ಅಂದರೆ ಜಾಸ್ತಿ ಚೇಂಜಸನ್ನು ತರೋದು, ಬ್ರಿಂಗ್ ಚೇಂಜ್ ಅಂತ, ಹೊಸತನ್ನು ತರೋದು, ಹಳೆ ಕರ್ಮಗಳಿಂದ ಹೊಸ ಕರ್ಮಗಳಿಗೆ ಬದಲಾವಣೆ ಮಾಡ್ಕೊಳ್ಳೋದು. ಈಗ ಡಾಕ್ಟರ್ ಆ ಥರ ಹೇಳ್ಕೊಂಡಿದ್ದ ತಕ್ಷಣ ಹೇಗೆ ಆ ಪೇಷಂಟ್ಸು ಅವರ ಮುಖ ಕೂಡ ನೋಡದೆ ರಿಕವರ್ ಆದರು. ಹೇಗೆ ಅಂದರೆ ಅವ್ರು ಮಾಡಿದ್ದೇನು ಅಂತ ಅಂದರೆ, ಆ್ಯಕ್ಚುಲಾಗಿ ಒಬ್ಬ ಪೇಷಂಟ್ ರಿಪೋರ್ಟ್ ತಗೊಂಡ್ರು. ಅವರನ್ನು ನೋಡಿದ ತಕ್ಷಣ ಇವ್ರ ಮನಸ್ಸಲ್ಲಿ ಏನು ಭಾವನೆ ಬಂತು, ಅಯ್ಯೋ ಪಾಪ, ಇಷ್ಟು ಸಣ್ಣ ವಯಸ್ಸು, ಯಾಕೆ ಈ ಥರ ಮೆಂಟಲ್ ಆಗಿಬಿಟ್ರು ಅಂತ ಬಂತ? ಓಕೆ, ಈ ವ್ಯಕ್ತಿ ಬಗ್ಗೆ ನನ್ನ ಮನಸ್ಸಿನಲ್ಲಿ ಈ ಥರ ಭಾವನೆ ಯಾಕೆ ಬಂದಿದೆ ಅಂದರೆ ಹಿಂದಿನ ಜನ್ಮದಿಂದ ಏನೋ ಒಂದು ನಂಟು ಹಾಗೆ ಕಂಟಿನ್ಯೂ ಆಗಿ ಬಂದಿರೋದಕ್ಕೆ ಆ ವ್ಯಕ್ತಿನ ನೋಡಿದ ತಕ್ಷಣ ನನ್ನ ಮನಸ್ಸಲ್ಲಿ ಈ ಥರ ಬಂದಿದೆ. ಸೊ ಅದನ್ನು ಕ್ಲಿಯರ್ ಮಾಡ್ಕೋತೀನಿ. ಈ ವ್ಯಕ್ತಿನ ಸರಿ ಮಾಡಿಬಿಡ್ತೀನಿ ಅಂತಲ್ಲ, ಅವ್ರಿಗೂ ನನಗೂ ಯಾವ ಅಟ್ಯಾಚ್ಮೆಂಟ್ ಇದೆಯೋ, ಯಾವ ನಂಟಿದೆಯೋ, ಹಿಂದಿನದ್ದು ಏನು ಕ್ಯಾರಿ ಮಾಡ್ಕೊಂಡು ಬಂದಿದ್ದೀವೋ ಅದನ್ನು ಶುದ್ಧೀಕರಣ ಮಾಡಿಬಿಟ್ರೆ ಇವಾಗೆಲ್ಲ ಸರಿ ಹೋಗುತ್ತೆ. ಹಾಗಾಗಿ ಇವ್ರು ಸರಿ ಹೋಗ್ತಾರಾ ಇಲ್ವಾ, ಏನಾಗುತ್ತೆ ಏನು ಯೋಚನೆ ಮಾಡದೆ ನನ್ನ ಮನಸ್ಸಿನಲ್ಲಿ ಈ ಥರ ಭಾವನೆ ಯಾಕೆ ಬಂತು ಇವರನ್ನು ನೋಡಿದ ತಕ್ಷಣ, ಸೊ ನನ್ನಲ್ಲಿ ಏನೋ ಇದೆ, ನನ್ನಲ್ಲಿರೋದನ್ನು ನಾನು ಕ್ಲೆನ್ಸ್ ಮಾಡ್ಕೋತೀನಿ. ಯಾಕೆಂದರೆ ನಮ್ಮ ಒಳಗೆ ಏನಿದೆಯೋ ಅದೇ ನಮ್ಮ ಹೊರಗೆ ಕಾಣಿಸೋದು. ಹಾಗಾಗಿ ನನ್ನ ಒಳಗೆ ಏನಿದೆ ಈ ವ್ಯಕ್ತಿ ಬಗ್ಗೆ ನನ್ನಲ್ಲಿ ಈ ಥರ ಅನ್ಸೋದಕ್ಕೆ, ಅದನ್ನು ನಾನು ಕ್ಲೆನ್ಸ್ ಮಾಡ್ಕೋತೀನಿ ಅಂತ ಹೇಳಿ ಜವಾಬ್ದಾರಿನ ತಗೊಂಡು, ಯಾಕೆಂದರೆ ಆ ಥರದ್ದೊಂದು ದೃಶ್ಯನ ನೋಡಿದ್ದಾರೆ ಅಂದರೆ ಇವರಲ್ಲೇ ಏನೋ ಇದೆ ಅಂತ ಅಲ್ವಾ, ಸೊ ನನ್ನಲ್ಲೇ ಏನೋ ಇದೆ ಅಂತ ಅದರ ಜವಾಬ್ದಾರಿ ಅವರೇ ತಗೊಂಡ್ರು. ನಿನ್ನ ಬಗ್ಗೆ ಈ ಥರ ನನಗೆ ಅನಿಸಿಕೆ ಬಂದಿರೋದಕ್ಕೆ ಅದರ ಜವಾಬ್ದಾರಿನ ನಾನು ತಗೋತಾ ಇದ್ದೀನಿ. ಸೊ ನನಗೆ ಈ ಥರ ಅನಿಸಿದ್ದಕ್ಕೆ ನನ್ನನ್ನು ಕ್ಷಮಿಸ್ಬಿಡು, ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಾನೇನಾದರೂ ತಪ್ಪುಗಳು ಮಾಡಿದರೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು. Thank you, ನೀನು ನನಗೆ ಈ ಥರ ಒಂದು ಪಾಠನ ಹೇಳ್ಕೊಟ್ಟಿದ್ದೀಯ, ನನ್ನ ಮನಸ್ಸನ್ನು ನಾನು ಶುದ್ಧೀಕರಿಸ್ಕೋಬೇಕು ಅಂತ ನೀನೊಂದು ಪಾಠನ ಕಲಿಸಿದೀಯ, ಅದಕ್ಕೆ ನಾನು ನಿನ್ನನ್ನು ಪ್ರೀತಿಸ್ತೀನಿ. ಇದು ಆ್ಯಕ್ಚುಲ್ ಆಗಿ ಮೀನಿಂಗ್. ಇದನ್ನೇ ಅವರು I take 100% responsibility, I am sorry, please forgive me, thank you, I love you ಅಂತ ದಿನ ಒಂದೊಂದು ಪೇಷಂಟ್ ರಿಪೋರ್ಟ್ ತಗೊಂಡು ಅವರ ಮನಸ್ಸು ಸಮಾಧಾನ ಆಗೋವರೆಗೂ ಹೇಳ್ಕೊತಾ ಇದ್ರು. ಇಷ್ಟು ಸಲ ಅಷ್ಟು ಸಲ ಅಂತ ಅಲ್ಲ, 108 ಸಲ ಹೇಳಿದ್ರೆ ಒಳ್ಳೆಯದು. ಬಟ್ ಯೂಶ್ವಲ್ ಆಗಿ ಎಲ್ಲರೂ ಕೇಳೋದು ಯಾಕೆ 108 ಸಲ ಅಂತ. ಯಾಕೆಂದರೆ ಎಷ್ಟು ನೆಗೆಟಿವಿಟಿ ಇದೆ ಗೊತ್ತಿಲ್ಲ, ಕೆಲವೇ ಸಲ ಹೇಳ್ಕೊಂಡ್ರು ಅದು ಕಂಪ್ಲೀಟ್ ಆಗುತ್ತಾ, ಇನ್ನೂ ಜಾಸ್ತಿ ದಿನ ಆಗ್ಬೋದು. ಸೊ ಒಂದು ನಂಬರ್ ಆ 108 ಅನ್ನೋದು ನಮ್ಮ ಇವು ಟೆಸ್ಲಾ ಅವರು ಕಂಡುಹಿಡಿದಿರೋ ಪ್ರಕಾರ 3, 6, 9 ಇದೆಲ್ಲ ಕೂಡ ಪವರ್ಫುಲ್ ನಂಬರ್ಸು. ಸೊ 108 ಅಂದರೆ 8 + 0 + 1 9 ಅಲ್ವಾ? ಸೊ ಅದೊಂದು ಪವರ್ಫುಲ್ ನಂಬರ್. ನಮ್ಮ ಹಿಂದೂ ಸಂಪ್ರದಾಯದಲ್ಲೂ 108 ಅನ್ನೋದು ತುಂಬ ಸೇಕ್ರೆಡ್ ಆಗಿದೆ. ಹಾಗಾಗಿ 108 ಸಲನೂ ನಾವು ಒಳಗಿಂದ ನಮ್ಮನ್ನು ನಾವು ಕ್ಲೆನ್ಸ್ ಮಾಡಿಕೊಂಡಾಗ ಅದು ವರ್ಕ್ ಆಗುತ್ತೆ.
ಸೊ ಈಗ ನೀವು ಏನು ಮಾಡ್ತೀರಾ? ಡಾಕ್ಟರ್ ಸೈಕ್ಯಾಟ್ರಿಸ್ಟ್ ಅವರೇ ಮೆಂಟಲ್ ಪೇಷಂಟ್ಸ್ನ ಹಾಗೆ ಹೇಳ್ಕೊಂಡು ಹೀಲ್ ಮಾಡಿದ್ರಂದರೆ ನಿಮಗೆಲ್ಲ ಆಗಲ್ವಾ? ಖಂಡಿತ ಆಗುತ್ತೆ. ಸೊ ಇನ್ನು ಮುಂದೆ ಯಾವುದಾದ್ರೂ ವಸ್ತುಗಳ ಬಗ್ಗೆ ನೀವು hooponopono ಹೇಳ್ಕೋಬೇಕು ಅಂದರು, ಯಾರಾದರೂ ನಿಮಗೆ ನಿಮ್ಮ ಕಣ್ಮುಂದೆ ಇರೋ ನಿಮ್ಮ ಫ್ಯಾಮಿಲಿಯವರೇ ಆಗಿರಲಿ, ಯಾರೇ ಆಗಿರಲಿ, ಅವರ ಬಗ್ಗೆ ಸಪೋಸ್ ನಿಮ್ಮ ಆಫೀಸಲ್ಲಿ ಬಾಸ್ ತುಂಬ ಟಾಕ್ಸಿಕ್ ಆಗಿದ್ದಾರೆ, ತುಂಬ ನಿಮ್ಮನ್ನು ಪ್ರೆಷರ್ ಮಾಡ್ತಾ ಇರ್ತಾರೆ, ವರ್ಕ್ ಪ್ರೆಷರ್ ತುಂಬ ಕೊಡ್ತಾ ಇರ್ತಾರೆ, ಅವರ ಬಗ್ಗೆ ಯಾಕೆ ನಾನು ಈ ಥರ ವ್ಯಕ್ತಿನ ನನ್ನ ಜೀವನದಲ್ಲಿ ಅಟ್ರ್ಯಾಕ್ಟ್ ಮಾಡ್ಕೊಂಡಿದ್ದೀನಿ, ನನ್ನಲ್ಲೇನಿದೆ, ನನ್ನಲ್ಲೇನಿದೆಯೋ ಅದನ್ನು ಕ್ಲೀನ್ ಮಾಡಿಕೊಂಡ್ರೆ ಅವ್ರು ಸರಿ ಹೋಗ್ತಾರೆ. ಸೊ ಈ ಥರ ಒಬ್ಬ ವ್ಯಕ್ತಿನ ನಾನು ನನ್ನ ಜೀವನದಲ್ಲಿ ಅಟ್ರ್ಯಾಕ್ಟ್ ಮಾಡಿರೋದಕ್ಕೆ ಅದರ ಪೂರ್ತಿ ಜವಾಬ್ದಾರಿನ ನಾನು ತಗೋತೀನಿ. ನಾನು ಈ ಥರ ನನ್ನಲ್ಲಿ ಏನಿಟ್ಕೊಂಡು ಇವರನ್ನು ಅಟ್ರ್ಯಾಕ್ಟ್ ಮಾಡ್ಕೊಂಡಿದ್ದೀನೋ ಅದಕ್ಕೆ ನನ್ನನ್ನು ಕ್ಷಮಿಸ್ಬಿಡು. ನಾನು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಏನಾದರೂ ತಪ್ಪುಗಳು ಮಾಡಿದ್ದಲ್ಲಿ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು. ನೀನು ನನಗೆ ಈ ಪಾಠನ ಹೇಳ್ಕೊಟ್ಟಿದ್ದಕ್ಕೆ ನನ್ನನ್ನು ನಾನು ಕ್ಲೆನ್ಸ್ ಮಾಡ್ಕೋಬೇಕು ಅಂತ ಧನ್ಯವಾದಗಳು. ನನ್ನ ತುಂಬ ಹೃದಯದಿಂದ ನಿನ್ನನ್ನು ನಾನು ಪ್ರೀತಿಸ್ತಾ ಇದ್ದೀನಿ. ಈ ಥರ ಹೇಳ್ಕೊತಾ ಇದ್ದಾಗ ಆ ವ್ಯಕ್ತಿಗೂ ನಿಮಗೂ ಹಿಂದಿನಿಂದ ಯಾವ ಕಾರ್ಮಿಕ್ ಅಕೌಂಟ್ಸನ್ನು ಕ್ಯಾರಿ ಮಾಡ್ಕೊಂಡು ಬಂದಿದ್ದೀರೋ ಈ ಥರ ಅರ್ಥ ನಿಮಗೆ ಅರ್ಥ ಆಗಿದೆ ಇವಾಗ, ಯಾಕೆ ಆ ವ್ಯಕ್ತಿ ಆ ಥರ ಮಾತಾಡ್ತಾ ಇದ್ದಾರೆ, ನಿಮ್ಮನ್ನು ಹರ್ಟ್ ಮಾಡ್ತಾ ಇದ್ದಾರೆ ಅನ್ನೋದು ಕ್ಲಿಯರಾಗಿ ಇವಾಗ ಅರ್ಥ ಆಗಿದೆ. ಇದು ಯಾವುದೋ ಕಾರ್ಮಿಕ್ ಅಕೌಂಟು, ಸೊ ಹಿಂದಿನದ್ದು ಇಲ್ಲಿ ಕಂಟಿನ್ಯೂ ಆಗ್ತಾ ಇದೆ. ಸೊ ನಾನಿದನ್ನು ಕ್ಲೆನ್ಸ್ ಮಾಡ್ಕೋತೀನಿ. ಕ್ಲೆನ್ಸ್ ಮಾಡ್ಕೊಳ್ಳೋದು ಯಾವ ರೀತಿ ಇವಾಗ ನಾನು ಹೇಳಿದ್ನಲ್ಲ ಹೀಗೆ. ಸೊ ಈಗ ನಿಮಗೆಲ್ಲ ಕ್ಲಿಯರಾಗಿ ಅರ್ಥ ಆಗಿರ್ಬೋದು ಅಂತ ಅನ್ಕೋತೀನಿ. ಇನ್ನೂ hooponopono ಬಗ್ಗೆ ಯಾವ ಡೌಟು ಬರಲ್ಲ ಅನ್ಕೋತೀನಿ. ಎಲ್ಲ ಹೇಳ್ಬಿಟ್ಟಿದ್ದೀನಿ, ನೀಟಾಗಿ ವಿವರಿಸಿ ಹೇಳಿದ್ದೀನಿ. ಸೊ ಈಗ ನಿಮ್ಮಲ್ಲಿ ಯಾರ್ಯಾರು ಈ ಥರ hooponopono ಇದನ್ನು ಅರ್ಥ ಮಾಡ್ಕೊಂಡು ಈ ವಿಡಿಯೋಲಿ ನೀವು ಈ ಥರ hooponopono ಹೇಳ್ಕೊಂಡು ಯಾರ್ಯಾರಲ್ಲಿ ಯಾವ ಥರ ಚೇಂಜಸನ್ನು ತಂದ್ರಿ, ಏನೆಲ್ಲ ಮಿರಾಕಲ್ಸ್ ನಡೀತಾ ಇದೆ ನಿಮ್ಮ ಲೈಫಲ್ಲಿ ಅಂತ ಕಮೆಂಟಲ್ಲಿ ಶೇರ್ ಮಾಡಿ. ಅದನ್ನು ಓದಿ ನನಗೂ ಖುಷಿಯಾಗತ್ತೆ. ಓಕೆ, ನಾನು ಇಷ್ಟೆಲ್ಲ ಹೇಳಿರೋದು ಇವ್ರಿಗೆಲ್ಲ ಇಷ್ಟು ಯೂಸ್ ಆಗ್ತಾ ಇದೆ, thank you universe ಅಂತ ನಾನು ಕೂಡ ಖುಷಿ ಪಡ್ತೀನಿ. ಹಾಗಾಗಿ ಶೇರ್ ಮಾಡಿ. ಇನ್ನೂ hooponopono ಬಗ್ಗೆ ಸಾಕಷ್ಟು ವಿಷಯಗಳು ತಿಳಿಬೇಕಾ ನಿಮಗೆ? ಹಾಗಾದರೆ ಇನ್ನೂ ಒಂದು ಅವಕಾಶ ಇದೆ. ಏನು ಅದು ಅಂದರೆ, ಬನ್ನಿ hooponopono ಕೋರ್ಸ್ ಮಾಡ್ಕೊಳ್ಳಿ. ಆವಾಗ hooponopono ಬಗ್ಗೆ ನಿಮ್ಮಲ್ಲಿ ಕಂಪ್ಲೀಟ್ ಮೀನಿಂಗ್ ಏನು ಎಲ್ಲ ಗೊತ್ತಾಗ್ಬಿಡುತ್ತೆ. hooponopono ಬಗ್ಗೆ ಏನೇನಿದೆಯೋ ಎಲ್ಲ ಗೊತ್ತಾಗುತ್ತೆ. ನೀವೊಬ್ಬ ಸರ್ಟಿಫೈಡ್ ಹೀಲರ್ ಆಗ್ತೀರಾ. ನೀವು ಎಷ್ಟೋ ಜನಕ್ಕೆ ಹೀಲಿಂಗ್ ಮಾಡಿ ಅವರ ಲೈಫಲ್ಲಿರೋ ಪ್ರಾಬ್ಲಮ್ಸಿಂದ ಅವರನ್ನು ಹೊರಗೆ ತಂದು ಅವರ ಕರ್ಮಗಳಿಂದ ಅವರನ್ನು ವಿಮುಕ್ತರನ್ನಾಗಿ ಮಾಡ್ತೀರಾ. ನಿಮ್ಮ ಕರ್ಮಗಳಿಂದ ಕೂಡ ನೀವು ಹೊರಗೆ ಬರ್ತೀರಾ. ಸೊ ನೀವೊಬ್ಬ ಸರ್ಟಿಫೈಡ್ ಹೀಲರ್ ಆಗಬೇಕು ಅಂದರೆ ಬನ್ನಿ, ವಾಟ್ಸಾಪಲ್ಲಿ ಬಂದು ನನ್ನ ಕಾಂಟ್ಯಾಕ್ಟ್ ಮಾಡಿ, ಏನು ಮಾಡಬೇಕು ಅಂತ ಹೇಳ್ತೀನಿ. ಈ ಅದ್ಭುತವಾದ ಅವಕಾಶನ ಮಿಸ್ ಮಾಡ್ಕೋಬೇಡಿ.
ಸೊ ಇಷ್ಟೊತ್ತು ನಾನು ಮಾತಾಡಿದ್ದು ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅಂದ್ಕೊಂಡು ಇಲ್ಲಿಗೆ ನಾನು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಇವಾಗ ನಾನು ಹೇಳಿದಂಥ ರೀತಿಯಲ್ಲಿ ನೀವೆಲ್ಲ hooponopono ಹೇಳ್ಕೊಂಡು ಈ ನಿಮ್ಮ ಜೀವನದಲ್ಲಿರುವ ಎಲ್ಲ ನೆಗೆಟಿವಿಟಿನ ಕ್ಲಿಯರ್ ಮಾಡಿಕೊಂಡು ನೀವೆಲ್ಲರೂ ತುಂಬ ಸಂತೋಷವಾಗಿ, ತುಂಬ ಆರೋಗ್ಯವಾಗಿ, ಸಕಲ ಸೌಭಾಗ್ಯಗಳಲ್ಲಿ ಇರಬೇಕು ಅಂತ ನಾನು ಮನಸ್ಫೂರ್ತಿಯಿಂದ ಯೂನಿವರ್ಸ್ನ ಕೇಳ್ಕೊಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋಲಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ thank you so much. Bye.